ನಮಸ್ಕಾರ ಫ್ರೆಂಡ್ಸ್, ಸೊಂಟದ ಪಟ್ಟಿ ಡಾಬು ಅಳತೆ ತಗೊಳ್ಳೋದು ಹೇಗೆ, ಯಾವ ಅಳತೆಗೆ ಎಷ್ಟು ನಾವು ರೆಡಿ ತಗೋಬೇಕಾಗತ್ತೆ ಅನ್ನೋದನ್ನು ನೋಡೋಣ. ನಾವು ಮೊದಲಿಗೆ ಏನು ಮಾಡಬೇಕು ಅಂದರೆ, ನಾವು ಸೊಂಟದ ಪಟ್ಟಿ ಡಾಬು ಎಲ್ಲಿಗೆ ಅವರು ಫಿಕ್ಸ್ ಕಟ್ಕೊತಾರೆ ಅನ್ನೋದನ್ನು ನೋಡಬೇಕು. ಒಬ್ಬರು ಸೊಂಟದ ಹತ್ರ ಕಟ್ತಾರೆ, ಒಬ್ಬರು ಸ್ವಲ್ಪ ಸೊಂಟದಿಂದ ಮೇಲೆ ಕೂಡ ಕಟ್ತಾರೆ. ಬ್ಲೌಸಲ್ಲೇ ಸ್ಟಿಚಿಂಗಲ್ಲೇ ರೆಡಿ ಬರೋದಾದರೆ ಅದು ಕರೆಕ್ಟಾಗಿ ಬ್ಲೌಸ್ ಎಂಡಲ್ಲಿ ಎಷ್ಟು ಇರುತ್ತೆ ಅಲ್ಲಿಗೆ ಬರುತ್ತೆ. ಇದಕ್ಕಾದರೆ ಸಪ್ರೇಟಾಗಿ ನಾವು ಸ್ಟಿಚ್ ಮಾಡೋದ್ರಿಂದ ಈ ಕರೆಕ್ಟಾಗಿ ಈ ಜಾಗದಲ್ಲಿ ನಾವು ಸೊಂಟದ ಪಟ್ಟಿ ಅಳತೆನ ತಗೋಬೇಕಾಗತ್ತೆ. ಅದು ಎಷ್ಟು ಬರುತ್ತೆ ಅಂತ ನೋಡ್ಕೋಬೇಕು. ನೋಡಿ, ಒಬ್ಬರು ಇಲ್ಲಿ ಕೂಡ ಕಟ್ಟುತ್ತಾರೆ, ಯಾಕೆಂದರೆ ಬ್ಲೌಸ್ಗೆ ಇಲ್ಲಿಗೆ ಕಟ್ಟಿದ್ರೇ ಅದು ಕರೆಕ್ಟಾಗಿ ಬರೋದು. ಅದು ಎಷ್ಟು ಬಂದಿರುತ್ತೆ ಅದರಲ್ಲಿ ನಾವು ಮುಕ್ಕಾಲು ಭಾಗ ತಗೋಬೇಕಾಗುತ್ತೆ. ಈಗ 28 ಸೊಂಟದ ಸುತ್ತಳತೆ ಇದೆ ಅವರಿಗೆ ಅನ್ನೋ ಹಾಗಿದ್ದರೆ ಅದರಲ್ಲಿ ಮುಕ್ಕಾಲು ಭಾಗ ಅಂದರೆ 21 ಬರುತ್ತೆ, 21 ಇಂಚು ಬರುತ್ತೆ. 20 ಇಂಚ್ ಇಟ್ಟರೂ ಕೂಡ ಇದು ಕರೆಕ್ಟಾಗಿ ಬರುತ್ತೆ. ಹಿಂದೆ ಒಂದು 8 ಇಂಚಷ್ಟು ನಮಗೆ ದಾರ ಇರುತ್ತೆ ಕಟ್ಟೋದಕ್ಕೆ. ಅದು ತುಂಬಾ ಈಸಿಯಾಗಿ ಕಟಿಂಗು ಹಾಗೆ ಸ್ಟಿಚಿಂಗನ್ನು ಕೂಡ ನೋಡೋಣ ಬನ್ನಿ. ನೋಡಿ, ಈ ಥರ ಇರುತ್ತೆ ಅದು. ನಾವು ಸ್ಟಿಚ್ ಮಾಡಿದ ಮೇಲೆ ನಾವು ಯಾವ ಥರ ಡಿಸೈನಲ್ಲಿ ಬೇಕಾದ್ರೂ ಸ್ಟಿಚ್ ಮಾಡ್ಬೋದು. ಈ ನಾನು ತೊಗೊತಾ ಇರೋದು ಬಂದು ಇದನ್ನು 20 ಇಂಚಿಗೆ ತೊಗೊಂಡಿದ್ದೀನಿ. ಇದು 28 ಇಂಚ್ ಇದೆ ಅವ್ರದ್ದು ಸೊಂಟದ ಸುತ್ತಳತೆ. ಹಾಗಾಗಿ ಮುಕ್ಕಾಲು ಭಾಗ ಮಾತ್ರ ನಾವು ರೆಡಿ ತೊಗೋಬೇಕಾಗುತ್ತೆ. ಇದರಲ್ಲಿ ನಾನು ಕ್ಯಾನ್ವಾಸ್ನ 20 ಇಂಚಿಗೆ ತೊಗೊಂಡಿದ್ದೀನಿ. ಸಪೋಸ್ ಅವ್ರಿಗೆ ಸೊಂಟದ ಸುತ್ತಳತೆ ಇನ್ನೂ ಕಡಿಮೆ ಇತ್ತು ಅಂದರೆ, ಒಂದು 28 ಇರೋದು 26 ಬಂತು ಅಂದರೆ ಅವಾಗೂ ಕೂಡ ನಾವು ಮತ್ತೆ 1.5 ಇಂಚ್ 2 ಇಂಚಿನಷ್ಟು ಕಡಿಮೆ ತೊಗೋಬೇಕಾಗುತ್ತೆ. ನಾನು ಇಲ್ಲಿ 20 ಇಂಚಿಗೆ ತೊಗೊಂಡಿದ್ದೀನಿ. ಹಾಗೆಯೇ ಇದ್ರದ್ದು ಅಗಲ ಬಂದು 1.5 ಇಂಚ್ ತೊಗೊಂಡಿದ್ದೀನಿ. ಇದು ರಫ್ ಕ್ಯಾನ್ವಾಸು, ಬ್ಲೌಸ್ಗೆ ಹಾಕ್ತೀವಲ್ಲ ಆ ಕ್ಯಾನ್ವಾಸಲ್ಲ, ರಫ್ ಕ್ಯಾನ್ವಾಸೇ ತೊಗೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ ಅದನ್ನು 21 ಇಂಚು ಈ ಕಡೆ 1.5 ಇಂಚಿಗೆ. ಇದು ಬಾರ್ಡ್ರು ಏನು ಡಿಸೈನ್ ಇಲ್ಲದೆ ಇರೋಂಥದ್ದು, ಗೋಲ್ಡಲ್ಲಿ ಬರೋವಂಥ ಬಾರ್ಡ್ರು ಬಂತು ಅಂದರೆ ನಮಗೆ ಸ್ಟಿಚ್ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಯಾವುದಕ್ಕಾದರೂ ಅದು ಮ್ಯಾಚಿಂಗ್ ಆಗುತ್ತೆ ಅನ್ನೋದಕ್ಕೆ ನಾನು ಈ ಥರ ಪೀಸ್, ಇದು ಕೂಡ ಸ್ಯಾರಿದೆ, ಒಂದು ಸೈಡ್ ಬಾರ್ಡ್ರು ಸಣ್ಣದಿತ್ತು, ಆ ಸಣ್ಣ ಬಾರ್ಡ್ರಲ್ಲೇ ನಾನು ಈ ಥರ ಮಾಡ್ತಾಯಿದ್ದೀನಿ. ಇದಕ್ಕೆ ಸೆಂಟ್ರಿಗೆ ಈ ಕ್ಯಾನ್ವಾಸ್ ಹಾಕ್ಕೊಂಡು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಆನಂತರ ಕ್ಯಾನ್ವಾಸ್ನ ಒಂದು ಅರ್ಧ ಇಂಚ್ ಬಿಟ್ಟು ಈ ರೀತಿ ಬಟ್ಟೆ ಮಾತ್ರ ಫೋಲ್ಡಿಂಗ್ ಮಾಡ್ಕೋಬೇಕು. ಕ್ಯಾನ್ವಾಸು ಫೋಲ್ಡ್ ಮಾಡಿದ್ರೆ ದಪ್ಪ ಆಗಿಬಿಡುತ್ತೆ, ನೀಡಲ್ ಕಟ್ಟಾಗ್ಬೋದು. ನಂತರ ಇದು ಕರೆಕ್ಟಾಗಿ ಸೆಂಟರ್ಗೆ ಬರೋ ಹಾಗೆ ಎರಡೂ ಸೈಡ್ ಸ್ಟಿಚ್ ಹಾಕ್ಕೋಬೇಕು. ಉಲ್ಟಾದ್ರ ಮೇಲೆ ಇಟ್ಕೊಂಡು ಇದನ್ನು ಕಸಿ ಕಟ್ಟಾರಲ್ಲ ಅದನ್ನು ರಫ್ ಹಾಕಿದ್ದೀನಿ. ಈ ರೀತಿಯಾಗಿ ಕೋನ್ ಆಕಾರ ಬರೋ ರೀತಿ ಇದನ್ನು ಫೋಲ್ಡ್ ಮಾಡಿ ಇದಕ್ಕೂ ಕೂಡ ಒಂದೆರಡು ರಫ್ ಹಾಕಿ ಸ್ಟಿಚ್ ಹಾಕ್ಕೊಳ್ಳೋಣ. ನಾವೇನು ರಫ್ ಸ್ಟಿಚ್ ಹಾಕಿದ್ರೂ ಕೂಡ ಅದು ಕಾಣಿಸೋದಿಲ್ಲ, ಮೇಲೆ ನೀಟಾಗೇ ಇರುತ್ತೆ. ನೋಡಿ, ಈ ರೀತಿಯಾಗಿ ಫಿನಿಶಿಂಗಲ್ಲಿ ಈ ಥರ ಬಂದಿರುತ್ತಿದು. ನಾವು ಈ ಥರ ಕೂಡ ಇದನ್ನು ಹಾಕ್ಕೋಬೋದು, ಇಲ್ಲಾಂದರೆ ಇದಕ್ಕೆ ಸರಿ ಹೋಗೋವಂಥದ್ದು ಯಾವುದನ್ನ ಲೇಸ್ ಕೂಡ ಅಟ್ಯಾಚ್ ಮಾಡ್ಬೋದು. ನಾನಿಲ್ಲಿ ಒಂಥರ ಚಮ್ಕಿ ಇರೋವಂಥ ಲೇಸ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇದಕ್ಕೆ ಚಮ್ಕಿ ಲೇಸ್ ಇಲ್ಲ ಅಂದ್ರೂ ನೀವು ಬೇಕಿದ್ದರೆ ಯಾವುದಾದ್ರೂ ಸ್ಟೋನ್ ಲೇಸು, ಕುಂದನ್ ಲೇಸು, ತುಂಬ ವೆರೈಟಿ ಲೇಸುಗಳು ಇದ್ದಾವೆ. ಯಾವ್ದು ಬೇಕಾದ್ರೂ ಇದಕ್ಕೆ ಚೆನ್ನಾಗಿ ನೋಡಿದ ತಕ್ಷಣ ಇಷ್ಟ ಆಗಬೇಕದು, ಆ ರೀತಿ ಲೇಸ್ನ ನಾವು ಅಟ್ಯಾಚ್ ಮಾಡ್ಕೋಬೋದು. ನೋಡಿ, ಈ ಚಮ್ಕಿ ಲೇಸ್ ಇದಕ್ಕೆ ತುಂಬಾ ಗ್ರ್ಯಾಂಡ್ ಲುಕ್ ನೀಡ್ತಾ ಇದೆ ಅಂತ ನಾನು ಈ ಲೇಸ್ನೇ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಯಾವ ಲೇಸ್ ಬೇಕಿದ್ದರೂ ನಮ್ಮ ಹತ್ರ ಇರೋ ಲೇಸಲ್ಲಿ ಯಾವುದಾದ್ರೂ ಅಟ್ಯಾಚ್ ಮಾಡ್ಬೋದು ಇದಕ್ಕೆ. ನೋಡಿ, ಎಷ್ಟು ಕರೆಕ್ಟಾಗಿ ಬಂದಿದೆ. ಇದೇ ಥರನೇ ನಮ್ಮ ಸೈಜ್ ಏನಾದರೂ ಹೆಚ್ಚು ಕಡಿಮೆ ಇತ್ತು ಅಂದರೆ 1 ಇಂಚ್ 2 ಇಂಚ್ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಒಟ್ಟು ನಾವು ನಮ್ಮ ಮೆಜರ್ಮೆಂಟಿಗೆ ಏನು ಬಂದಿರುತ್ತೆ ಅದರಲ್ಲಿ ಮುಕ್ಕಾಲು ಭಾಗ ಮಾತ್ರ ತೊಗೋಬೇಕಾಗತ್ತೆ. ಇದಕ್ಕೆ ಲೆಟ್ಕಾನ್ಸು ಬಟ್ಟೆದು ಮಾಡ್ಬೋದು, ಸ್ಯಾರಿ ಬ್ಲೌಸ್ ಎರಡು ಮಿಕ್ಸ್ ಮಾಡಿ ಕೂಡ ಮಾಡ್ಬೋದು. ಇಲ್ಲಾಂದರೆ ರೆಡಿ ಸಿಗುತ್ತಲ್ಲ ಆ ಥರ ಬೀಡ್ಸ್ ಲೆಟ್ಸ್ಕಾನ್ ಕೂಡ ಹಾಕ್ಕೋಬೋದು. ನೀವು ಕೂಡ ಫ್ರೆಂಡ್ಸ್ ಮನೇಲಿ ಟ್ರೈ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.